ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ಎಲ್ರಿಗೂ ಈಗಾಗಲೇ ಈ ಫೋಟೋ ನೋಡ್ತಿದ್ದಂಗೆ ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ. ಹೌದು, ದಿನಾಂಕ 2-3-2025ರ ಒಂದು ಭಾನುವಾರದಂದು Chikkamagaluru ಜಿಲ್ಲೆಯ IDSG ಸರ್ಕಾರಿ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ಸದರಿ ಉದ್ಯೋಗ ಮೇಳಕ್ಕೆ ವಿವಿಧ ವಲಯಗಳಿಂದ 60ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಹಾಗೂ ವಿಶೇಷ ಚೇತನರಿಗೆ ಉದ್ಯೋಗ ನೀಡುವ ವಾಯ್ಸ್ ಆಫ್ ನೀಡಿ ಸಂಸ್ಥೆಯೂ ಸಹ ಭಾಗವಹಿಸುತ್ತಿದೆ. ಒಟ್ಟಾರೆ 5,000ಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಬೇಡಿಕೆ ಇರುತ್ತೆ. ಸದರಿ ಮೇಳಕ್ಕೆ SSLC, PUC, ITI, diploma, any degree ಹಾಗೂ ಎನಿ ಪೋಸ್ಟ್ ಗ್ರಾಜ್ಯುಯೇಷನ್ ಡಿಗ್ರಿ ವಿದ್ಯಾರ್ಹತೆ ಹೊಂದಿರುವ ಉದ್ಯೋಗಾಂಕ್ಷಿಗಳು ಈ ಲಿಂಕ್ ಒಂದು ಏನು ಕೆಳಗಡೆ ಮೆನ್ಷನ್ ಮಾಡಿರ್ತೀವಿ, ಆ ಲಿಂಕ್ ಮೂಲಕ ನೋಂದಣಿ ಮಾಡ್ಕೊಳ್ಬೋದು ಅಥವಾ ನೇರವಾಗಿ ಉದ್ಯೋಗ ಮೇಳಕ್ಕೆ ಕೂಡ ಭಾಗವಹಿಸಲು ಹೋಗ್ಬೋದು. ಈ ಉದ್ಯೋಗ ಮೇಳವನ್ನು ಸಂಕಲ್ಪ ಯೋಜನೆಯ ಸರ್ವರಿಗೂ ಉದ್ಯೋಗ ಕಾರ್ಯಕ್ರಮದಡಿ ಜಿಲ್ಲಾ ಮಟ್ಟದ ಕೌಶಲ್ಯ ರೋಜ್ಗಾರ್ ಉದ್ಯೋಗ ಮೇಳ ದಿನಾಂಕ 2-3-2025 ಭಾನುವಾರ ಬೆಳಗ್ಗೆ 9:30ರಿಂದ ಸಂಜೆ 4:30ವರೆಗೂ ನಡೆಯುತ್ತೆ. ಈ ಒಂದು ಮೆಸೇಜನ್ನು ಆದಷ್ಟು ಬೇಗ ನಿಮ್ಮ ಒಂದು ಫ್ರೆಂಡ್ಸ್ಗೆ ಆಗಲಿ, ಒಂದು ನಿಮ್ಮ ರಿಲೇಟಿವ್ಸ್ಗೆ ಆಗಲಿ, ಅಥವಾ ನಿಮ್ಮ ಒಂದು ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಇರುವಂಥವ್ರಿಗಾಗಲಿ ಕೂಡ ಶೇರ್ ಮಾಡಿ. ಆದಷ್ಟು ಬೇಗ ಶೇರ್ ಮಾಡಿದಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಆ ಲಿಂಕ್ ಮೂಲಕ ನೀವು ರಿಜಿಸ್ಟರ್ ಕೂಡ ಆಗ್ಬೋದು. ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you.